ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸರ್ಕಾರದಿಂದ ಮಹಿಳೆಯರಿಗೆ ಸಾಕಷ್ಟು ಅನುಕೂಲಕರ ಆಗುವಂತಹ ಯೋಜನೆಗಳಿದೆ. ಮಹಿಳೆಯರಿಗೆ ಮಾತ್ರವಲ್ಲ, ಪುರುಷರಿಗೂ ಕೂಡ ಇದೆ. ಪುರುಷರು ಹಾಗೂ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗೋಕ್ಕೋಸ್ಕರ ಸಾಕಷ್ಟು ಯೋಜನೆಗಳನ್ನು ಕೇಂದ್ರ ಸರ್ಕಾರವು ಕೂಡ ಕೊಡ್ತಾ ಇದೆ, ರಾಜ್ಯ ಸರ್ಕಾರವು ಕೂಡ ಕೊಡ್ತಾ ಇದೆ. ಅದರಲ್ಲೂ ಮಹಿಳೆಯರಿಗೆ ಒಂದು ಪಾಲು ಹೆಚ್ಚು ಅಂತ ಹೇಳ್ಬೋದು. ಸೊ ಮಹಿಳೆಯರಿಗಾಗಿ ಯೋಜನೆಗಳು ಸಾಕಷ್ಟಿದೆ. ಅದೇ ರೀತಿಯಾಗಿ ಈಗ ಹೊಸದೊಂದು ಯೋಜನೆ ಇದೆ, ಬಹಳ ಅಂದರೆ ಬಹಳ ಅನುಕೂಲಕರವಾಗುವಂತಹ ಯೋಜನೆ. ಇದು ಒಂದು ರಾಜ್ಯ ಸರ್ಕಾರದ ಯೋಜನೆಯಾಗಿರುತ್ತೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿದೆ. ಕೇಂದ್ರ ಸರ್ಕಾರ ಸಪ್ರೇಟಾಗಿ ಒಂದಷ್ಟು ಯೋಜನೆಗಳು ಕೊಡುತ್ತೆ, ರಾಜ್ಯ ಸರ್ಕಾರ ಸಪ್ರೇಟಾಗಿ ಒಂದಷ್ಟು ಯೋಜನೆಗಳು ಕೊಡುತ್ತೆ, ಇನ್ನೂ ಕೆಲವೊಂದು ಯೋಜನೆಗಳನ್ನು ಜಂಟಿಯಾಗಿ ಕೂಡ ಕೊಡುತ್ತೆ. ಆದರೆ ಈಗ ನಾನು ತಿಳಿಸ್ತಿರುವಂತಹ ಯೋಜನೆ ಬಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗಾಗಿ ಇರುವಂತಹ ಯೋಜನೆ. ಈಗ ಹೆಂಗೆ ಗೃಹಲಕ್ಷ್ಮಿ ಯೋಜನೆ ಅದು ಎಲ್ಲ ಬರುತ್ತಲ್ಲ, ಅದೇ ರೀತಿಯಾಗಿ ಅದು ಗೃಹಲಕ್ಷ್ಮಿ ಯೋಜನೆ ಅಂತಂದರೆ ಏನು ಗೊತ್ತಾ, ಅದು 5 ಗ್ಯಾರಂಟಿ ಏನಾಯಿತು ಎಲೆಕ್ಷನ್ ಟೈಮ್ನಲ್ಲಿ ಬಂದಿದ್ದರಿಂದ ಅದೊಂದು ಸ್ವಲ್ಪ ಪ್ರಚಾರ ಹೆಚ್ಚಾಯಿತು ಅಷ್ಟೇ. ಆದರೆ ಅದಕ್ಕಿಂತ ಬೆಟರ್ ಆಗಿರುವಂಥದ್ದು, ಅದಕ್ಕಿಂತ ಬೆಸ್ಟ್ ಆಗಿರುವಂತಹ ಸಾಕಷ್ಟು ಯೋಜನೆಗಳು ಸರ್ಕಾರದ ಕಡೆಯಿಂದ ಇದೆ. ಅದನ್ನು ತುಂಬ ಜನ ಉಪಯೋಗ ಕೂಡ ಮಾಡ್ಕೋತಾ ಇದ್ದಾರೆ, ಬಳಸ್ಕೊತಾ ಇದ್ದಾರೆ. ಆದರೆ ಮಾಹಿತಿಯ ಕೊರತೆಯಿಂದ ಒಂದಷ್ಟು ಜನರಿಗೆ ಗೊತ್ತಿಲ್ಲ, ಅಂದರೆ ಅವಶ್ಯಕತೆ ಇರೋರಿಗೆ ಒಂದಷ್ಟು ಜನರಿಗೆ ಗೊತ್ತಿಲ್ಲ, ಇನ್ನೊಂದಷ್ಟು ಜನರು ಅದನ್ನು ಯೂಸ್ ಮಾಡಿಕೊಂಡು ಚೆನ್ನಾಗಿ ಡೆವಲಪ್ ಕೂಡ ಆಗ್ತಾ ಇದ್ದಾರೆ. ಬಟ್ ಹೇಳ್ಕೊಳ್ಳಲ್ಲ ಎಲ್ಲೂ ಅಷ್ಟೇ, ಅದೇ ಡಿಫ್ರೆನ್ಸು. ಸೊ ನಾನಿವಾಗ ಒಂದು ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಒಂದು ಯೋಜನೆ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರದ ಯೋಜನೆಯಾಗಿರುತ್ತೆ, ಮಹಿಳೆಯರಿಗಾಗಿ ಮಾತ್ರ ಈ ಒಂದು ಯೋಜನೆ ಆಗಿರುತ್ತೆ. ಸೊ ಈ ಒಂದು ಯೋಜನೆಯ ಮೂಲಕ ಹೆಣ್ಣು ಮಕ್ಕಳಿಗೆ 5 ಲಕ್ಷ ರೂಪಾಯಿಯಿಂದ 5 ಕೋಟಿ ರೂಪಾಯಿವರೆಗೂ ಕೂಡ ಸಾಲವನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ಕೇವಲ 33 ಪೈಸೆ ಇಂಟ್ರೆಸ್ಟು, ಇಷ್ಟು ಕಡಿಮೆ ಬಡ್ಡಿ ದರದಲ್ಲಿ. ಈ ಹಿಂದೆ ಕೂಡ ಸಾಕಷ್ಟು ಯೋಜನೆಗಳಿದೆ, ಅದೇ ರೀತಿಯಾಗಿ ಇದು ಮತ್ತೊಂದು ಯೋಜನೆ ಆಗಿರುತ್ತೆ. ಅಂದರೆ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ನಮ್ಮ ಒಂದು ಕರ್ನಾಟಕ ಸರ್ಕಾರದಿಂದ ಈ ಒಂದು ಸಿಹಿ ಸುದ್ದಿ ಇದೆ. ಕೇವಲ 4% ಬಡ್ಡಿ ದರ, ಅಂದರೆ 4% ಅಂದರೆ ವಾರ್ಷಿಕವಾಗಿ, ಒಂದು ತಿಂಗಳಿಗಲ್ಲ, ಒಂದು ವರ್ಷಕ್ಕೆ 4% ಅಂದರೆ ಒಂದು ತಿಂಗಳಿಗೆ 33 ಪೈಸೆ ಬೀಳುತ್ತೆ ನಿಮಗೆ. ಸೊ 33 ಪೈಸೆ ಬಡ್ಡಿ ದರದಲ್ಲಿ ಸಾಲ ಪಡೆಯುವಂತಹ ಈ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಯೋಜನೆ ಮೂಲಕ ಆಗಲೇ ಹೇಳ್ದಂಗೆ 5 ಲಕ್ಷ ರೂಪಾಯಿಂದ 5 ಕೋಟಿ ರೂಪಾಯಿವರೆಗೂ ಕೂಡ ಸಾಲ ಸೌಲಭ್ಯವನ್ನು ಪಡ್ಕೋಬಹುದಾಗಿದೆ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗ್ತಾ ಇದೆ. ಸೊ ಮಹಿಳೆಯರಿಗೆ ಈ ಒಂದು ಯೋಜನೆಯ ಹೆಸರು ಬಂದು ಬಡ್ಡಿ ಸಹಾಯಧನ ಯೋಜನೆ ಅಂತ, ಮಹಿಳೆಯರಿಗೆ ಬಡ್ಡಿ ಸಹಾಯಧನ ಯೋಜನೆ ಅನ್ನುವಂಥ ಹೆಸರಿನಿಂದ ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಮಹಿಳೆಯರಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಸರ್ಕಾರದ ಸಾಕಷ್ಟು ಯೋಜನೆಗಳಿದೆ. ಆ ಯೋಜನೆಗಳಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಿ ಮಹಿಳೆಯರನ್ನು ಸಬಲರನ್ನಾಗಿ ಮಾಡೋದಕ್ಕೋಸ್ಕರ ರೂಪುಗೊಂಡಿರುವಂತಹ ಮತ್ತೊಂದು ಯೋಜನೆ ಈ ಒಂದು ಮಹಿಳೆಯರಿಗೆ ಬಡ್ಡಿ ಸಹಾಯಧನ ಯೋಜನೆ ಅಂತ ಅಂದ್ಬಿಟ್ಟು. ಇನ್ನು ಈ ಬಡ್ಡಿ ಸಹಾಯಧನ ಯೋಜನೆ ಅಂದರೆ ಏನು ಅಂತಂದರೆ, ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆಯಿಂದ ಈ ಒಂದು ಯೋಜನೆ ಬರ್ತಾ ಇರುವಂಥದ್ದು. ಸೊ ಮಹಿಳಾ ಅಭಿವೃದ್ಧಿ ನಿಗಮ ಕೂಡ ಜಂಟಿಯಾಗಿದೆ. ಸೊ ಈ ಒಂದು ಹಣಕಾಸು ಸಂಸ್ಥೆಯ ಬಡ್ಡಿ ಸಹಾಯಧನ ಯೋಜನೆ ಮಹಿಳೆಯರಿಗೆ ಬಹಳ ಅನುಕೂಲ ಅಂತ ಹೇಳ್ಬೋದು.
ಮಹಿಳೆಯರು ಹೊಸ್ದಾಗಿ ಏನಾದ್ರು ಕೆಲಸ ಶುರು ಮಾಡಬೇಕಾಗಿದ್ದರೆ ಅಥವಾ ಹಳೇದೇನಾದ್ರು ಕೆಲಸ ಇದ್ದರೆ ಅದನ್ನು ಇನ್ನೂ ಡೆವಲಪ್ ಮಾಡ್ಕೋಬೇಕು ಅಂತಿದ್ರೆ, ಇಲ್ಲ ಹಳೇದೇನೋ ಬಿಸ್ನೆಸ್ ಇರುತ್ತೆ ಅದ್ರ ಮೇಲೆ ಕೂಡ ಸಾಲ ತೊಗೋಬೋದು. ಈ ರೀತಿಯಾಗಿ ಇಲ್ಲ ನಾವು ಹೊಸ್ದಾಗಿ ಏನೋ ಕೆಲಸವನ್ನು ಮಾಡ್ತೀನಿ ಅದಕ್ಕೂ ಕೂಡ ಸಾಲವನ್ನು ತೊಗೋಬೋದು. ಈ ಒಂದು ಹೊಸದಾಗಿ ಕೆಲಸ ಸ್ಥಾಪಿಸೋದಕ್ಕೆ ಅಥವಾ ಹಳೆಯದನ್ನು ದೊಡ್ಡದಾಗಿ ಮಾಡೋದಕ್ಕೆ ಅಥವಾ ಹಳೆಯ ಒಂದು ಉದ್ಯಮಕ್ಕೆ ಏನಾದ್ರು ಖರ್ಚು ವೆಚ್ಚಗಳಿದೆ ಅಂತ ಅಂದ್ಬಿಟ್ಟು 5 ಲಕ್ಷದಿಂದ 2 ಕೋಟಿ ರೂಪಾಯಿವರೆಗೂ ಸಾಲ ಕೊಡ್ತಾರೆ. ಕೆಲವೊಂದು ಚಟುವಟಿಕೆಗಳಿಗೆ 5 ಕೋಟಿ ರೂಪಾಯಿವರೆಗೂ ಕೂಡ ಸಾಲವನ್ನು ನೀಡಲಾಗ್ತಾ ಇದೆ. ಇಲ್ಲಿ ಮಹಿಳೆಯರು ಒಂದು 4% ಬಡ್ಡಿ ದರವನ್ನು ಪಾವತಿ ಮಾಡಬೇಕಾಗತ್ತೆ. ಅಂದರೆ ತಿಂಗಳಿಗೆ 33 ಪೈಸೆ ಬಡ್ಡಿ ದರ ಬೀಳುತ್ತೆ ಅಷ್ಟೇ. ಆದರೆ ಬ್ಯಾಂಕಲ್ಲಿರುವಂಥದ್ದು ಸಾಮಾನ್ಯವಾಗಿ 14% ಇಂಟ್ರೆಸ್ಟು, ಅಂದರೆ 14% ಇಂಟ್ರೆಸ್ಟು. ಆದರೆ ವಾರ್ಷಿಕವಾಗಿ ನಾನು ಹೇಳ್ತಾ ಇರೋ ತಿಂಗಳಿಗೆಲ್ಲ, ದಯವಿಟ್ಟು ತಿಂಗಳಿಗಂತ ಲೆಕ್ಕಾಚಾರ ಹಾಕೋಬೇಡಿ, ವರ್ಷಕ್ಕೆ 14% ಬಡ್ಡಿ ದರ ಸಾಮಾನ್ಯವಾಗಿರುತ್ತೆ ಬ್ಯಾಂಕಲ್ಲಿ. ಅದರಲ್ಲಿ 4%ನ್ನು ನೀವು ಕಟ್ಟಿದ್ರೆ ಇನ್ನು 10% ಏನಿದೆ ಅದು ನಿಮಗೆ ಸರ್ಕಾರದಿಂದ ಸಹಾಯಧನವಾಗಿ ಆ ಬಡ್ಡಿಯನ್ನು ಅವರೇ ಕಟ್ಕೊಡ್ತಾರೆ ಸರ್ಕಾರವೇ. ಅದಕ್ಕೋಸ್ಕರನೇ ಈ ಒಂದು ಯೋಜನೆಗೆ ಬಡ್ಡಿ ಸಹಾಯಧನ ಯೋಜನೆ ಅಂತ ಅಂದ್ಬಿಟ್ಟು ಹೆಸರನ್ನು ಇಟ್ಟಿದ್ದಾರೆ. ಇನ್ನು ಸಾಲದ ಮೊತ್ತ 5 ಲಕ್ಷದಿಂದ 5 ಕೋಟಿ ರೂಪಾಯಿವರೆಗೂ ಇರುತ್ತೆ. ಬಡ್ಡಿ ದರ ಬಂದು 33 ಪೈಸೆ ಇರುತ್ತೆ. ಇನ್ನು ಈ ಬಡ್ಡಿ ದರದ್ದು ಡಿಫ್ರೆನ್ಸ್ ಏನಿರುತ್ತೆ ಅದು ಒಂದು ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಸಹಾಯಧನ ರೂಪದಲ್ಲಿ ನೀಡ್ತಾ ಬರುತ್ತೆ. ಇನ್ನು ಎಷ್ಟು ವರ್ಷಗಳವರೆಗೆ ಅಂತಂದರೆ ನಿಮಗೆ ಸಾಲ ನೀಡಿದಂತಹ 5 ವರ್ಷಗಳವರೆಗೆ ಈ ಒಂದು ಯೋಜನೆ ಇರುತ್ತೆ. 5 ವರ್ಷಗಳಲ್ಲಿ ನೀವು EMI ಮೂಲಕ ಹಣವನ್ನು ಮರುಪಾವತಿ ಮಾಡಬೇಕಾಗತ್ತೆ. ಅಂದರೆ EMI ಏನು ಕಂತುಗಳು ಮಾಡಿಕೊಟ್ಟಿರ್ತಾರೆ ಆ ಕಂತಲ್ಲಿ ನೀವು ಮರುಪಾವತಿ ಮಾಡಬೇಕು. ಮರುಪಾವತಿ ಮಾಡಿಲ್ಲ ಅಂತಂದರೆ ಸರ್ಕಾರದ ಕಡೆಯಿಂದ ಸಹಾಯಧನ ನಿಮಗೆ ಬರೋದಿಲ್ಲ. ಇದಕ್ಕೆ ಏನೇನೆಲ್ಲ ಅರ್ಹತೆಗಳಿದೆ, ಏನೇನೆಲ್ಲ ಕಂಡೀಷನ್ಗಳಿದೆ ಅಂತ ನೋಡೋದಾದರೆ, ಏನು ಕೆಲಸವನ್ನು ಮಾಡ್ತೀರಾ ಅದಕ್ಕೆ ನೀವೇ ಮಾಲೀಕರಾಗಿರಬೇಕಾಗತ್ತೆ, ನೀವೇ ಓನರ್ ಆಗಿರಬೇಕಾಗಿರುತ್ತೆ. ಏನೋ ಒಂದು ಬಿಸ್ನೆಸ್ ಶುರು ಮಾಡ್ತೀರಾ ಅಥವಾ ಇನ್ನೇನೋ ಮಾಡ್ತೀರಾ, ಅದಕ್ಕೆ ಓನರು ನೀವೇ ಆಗಿರಬೇಕಾಗಿರುತ್ತೆ. ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ರೆ ಅಥವಾ ಖಾಸಗಿ ಕಂಪನಿ ಅಥವಾ ಏನೇ ಆಗಲಿ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ರೆ ನೀವು 51% ನಿಮ್ಮ ಒಂದು ಶೇರ್ಸ್ ಇರಬೇಕಾಗುತ್ತೆ. ಅಂದರೆ ಆ ಕಂಪನಿಯ ಮಾಲೀಕತ್ವದಲ್ಲಿ 51% ಶೇರಿಂಗ್ ನಿಮ್ಮ ಹೆಸರಲ್ಲಿ ಇರಬೇಕಾಗತ್ತೆ. ಇನ್ನು ಯಾರ್ಯಾರೆಲ್ಲ ಮಾಡ್ಬೋದು ಅಂತಂದರೆ, ಅಂದರೆ ವ್ಯಾಪ್ತಿ ಏನೇನೆಲ್ಲಿರುತ್ತೆ ಅಂದರೆ ಹೊಸ ಘಟಕಗಳ ಸ್ಥಾಪನೆ ಮಾಡೋದಕ್ಕಾಗಿರ್ಬೋದು, ಅಸ್ತಿತ್ವದಲ್ಲಿರುವಂತಹ ಏನು ಯೂನಿಟ್ಗಳನ್ನು ವಿಸ್ತರಣೆ ಮಾಡೋದಕ್ಕಂತ ಆಗಿರ್ಬೋದು, ಅಥವಾ ಆಧುನೀಕರಣ ಅಥವಾ ತಾಂತ್ರಿಕ ಉನ್ನತೀಕರಣಕ್ಕಾಗಿ ಮಾಡುವಂತಹ ಹೊಸ ಹೂಡಿಕೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ಒಂದು ಸಾಲ ಅನ್ವಯ ಆಗುತ್ತೆ. ಯಾವ್ಯಾವ ಬಿಸ್ನೆಸ್ ಮಾಡೋದಕ್ಕೆ ಅನ್ನೋದು ಕೂಡ ನಾನು ನೆಕ್ಸ್ಟ್ ಹೇಳ್ತೀನಿ. ಇನ್ನು ಮರುಪಾವತಿ ನಿಯಮ ಬಂದು ಬಡ್ಡಿ ಸಹಾಯಧನದ ಪ್ರಯೋಜನ ಪಡೆಯೋದಕ್ಕೆ ಸಾಲಗಾರರು ಕಂತುಗಳ ಅಂದರೆ EMIನಲ್ಲಿ ಮರುಪಾವತಿಯನ್ನು ಮಾಡಬೇಕಾಗತ್ತೆ. EMI ಕಟ್ಟದೆ ಯಾರಾದರೂ ಉಳಿಸ್ಕೊಂಡ್ರೆ ಅಂಥವರಿಗೆ ಸರ್ಕಾರದಿಂದ ಏನು 10% ಸಹಾಯಧನ ಕೊಡ್ತಾರೆ, ಬಡ್ಡಿ ಸಹಾಯಧನ, ಅದನ್ನು ಕೊಡೋದಿಲ್ಲ. ಸೊ ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿದರೆ ಮಾತ್ರ ಸಹಾಯಧನ ದೊರೆಯುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಯಾಕಂದರೆ ಮಿಸ್ಯೂಸ್ ಮಾಡ್ಕೊಂಬಿಡ್ತಾರೆ, ಸಾಲ ತಗೊಂಡು ಇನ್ನು ಕಟ್ಟೋದೇ ಇಲ್ಲ, ಮರುಪಾವತಿ ಮಾಡಲ್ವಲ್ಲ, ಅಂಥವ್ರಿಗೆಲ್ಲ ಸರ್ಕಾರ ಸಹಾಯಧನ ಕೊಡ್ತಾ ಕೂತ್ಕೊಂಡ್ರೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ರೀತಿಯಾಗಿ ಪ್ಲ್ಯಾನನ್ನು ಮಾಡಿದ್ದಾರೆ. ಇನ್ನು ಅರ್ಹ ಚಟುವಟಿಕೆಗಳು ಏನೇನು ಅಂದರೆ, ಈ ಒಂದು ಸಾಲವನ್ನು ಯಾರ್ಯಾರೆಲ್ಲ ಪಡ್ಕೋಬೋದು ಅಂತಂದರೆ, ಈ ಸಾಲವನ್ನು ಪಡ್ಕೊಂಡು ಏನೇನೆಲ್ಲ ಓಪನ್ ಮಾಡ್ಬೋದು ಅಂತಂದರೆ, ಆರೋಗ್ಯ ಸೇವೆಗಳು ಅಂದರೆ ಆಸ್ಪತ್ರೆಗಳನ್ನ ಓಪನ್ ಮಾಡ್ಬೋದು, ನರ್ಸಿಂಗ್ ಹೋಮ್ನ ಓಪನ್ ಮಾಡ್ಬೋದು, ಕಣ್ಣಿನ ಆಸ್ಪತ್ರೆ ಆಗಿರ್ಬೋದು, ಅಥವಾ ಡೆಂಟಲ್ ಕ್ಲಿನಿಕ್ಗಳಾಗಿರ್ಬೋದು, ಡಯಾಗ್ನಾಸ್ಟಿಕ್ ಕೇಂದ್ರಗಳಾಗಿರ್ಬೋದು, ಅಂದರೆ ಎಕ್ಸ್ರೇ ಸ್ಕ್ಯಾನಿಂಗು ಲ್ಯಾಬ್ಗಳಿರುತ್ತಲ್ಲ, ಇಂಥವನ್ನೆಲ್ಲ ಕೂಡ ಓಪನ್ ಮಾಡ್ಬೋದು. ಇದನ್ನು ಬಿಟ್ಟರೆ ಪ್ರವಾಸೋದ್ಯಮ, ಹೋಟೆಲ್ ಸಣ್ಣ ಪುಟ್ಟ ಹೋಟೆಲ್ ಓಪನ್ ಮಾಡೋವಂಥವ್ರಾಗಿರ್ಬೋದು, ರೆಸಾರ್ಟ್ಗಳು ಓಪನ್ ಮಾಡೋವಂಥವ್ರಾಗಿರ್ಬೋದು, ರೆಸ್ಟೋರೆಂಟ್ಗಳನ್ನ ಓಪನ್ ಮಾಡೋವಂಥವ್ರಾಗಿರ್ಬೋದು, ಕೆಟರಿಂಗ್ ಸೇವೆಗಳನ್ನು, ಕೆಟರಿಂಗ್ ಮನೆಯಿಂದಲೇ ಕೆಟರಿಂಗ್ ಎಲ್ಲ ಮಾಡ್ತಾರಲ್ಲ, ಆ ಕೆಟರಿಂಗ್ ಸೇವೆಗಳನ್ನು ಮಾಡುವಂಥವ್ರಿಗೂ ಕೂಡ ಈ ಒಂದು ಸಾಲವನ್ನು ನೀಡಲಾಗುತ್ತೆ. ಇದನ್ನು ಬಿಟ್ಟರೆ ಇನ್ನು ತಂತ್ರಜ್ಞಾನದ ಕಡೆ ಬಂದರೆ ಮಾಹಿತಿ ತಂತ್ರಜ್ಞಾನ ಸೇವಾ ಕೇಂದ್ರಗಳೇನಿರುತ್ತೆ, ಕಾಮನ್ ಸರ್ವಿಸ್ ಸೇವಾ ಕೇಂದ್ರಗಳು, CSC ಸೆಂಟ್ರ್ಗಳಿರುತ್ತಲ್ಲ, ಅದನ್ನು ಓಪನ್ ಮಾಡೋರ್ಗೂ ಕೂಡ ಈ ಒಂದು ಸಾಲ ಸೌಲಭ್ಯವನ್ನು ಕೊಡ್ತಾರೆ. ಇನ್ನು ಇದನ್ನು ಬಿಟ್ಟರೆ ಇನ್ನೂ ಸಾಕಷ್ಟಿದೆ. ಜಿಮ್ಗಳಾಗಿರ್ಬೋದು, ಅಥವಾ ಬ್ಯೂಟಿ ಪಾರ್ಲರ್ಗಳಾಗಿರ್ಬೋದು, ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಇವೆಂಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಮ್ಯೂಸ್ಮೆಂಟ್ ಪಾರ್ಕ್ಗಳಾಗಿರ್ಬೋದು, ಅಥವಾ ಕೈಗಾರಿಕಾ ವಲಯದ ವೇ ಬ್ರಿಡ್ಜ್ಗಳಾಗಿರ್ಬೋದು, ಇನ್ನೂ ಸಾಕಷ್ಟು ಬಿಸ್ನೆಸ್ಗಳಿದೆ. ಅದರಲ್ಲಿ ಆ ಪಟ್ಟಿಯಲ್ಲಿರುವಂತಹ ಯಾವುದೇ ಬಿಸ್ನೆಸ್ಸನ್ನು ಮಾಡಿದ್ರೂ ಕೂಡ ನಿಮಗೆ ಈ ಒಂದು ಸಾಲವನ್ನು ನೀಡಲಾಗುತ್ತೆ. ಮನೆಯಲ್ಲೇ ಕೂತ್ಕೊಂಡು ಮಾಡುವಂಥ ಸಾಕಷ್ಟು ಬಿಸ್ನೆಸ್ಗಳಿಗೂ ಕೂಡ ಈ ಒಂದು ಸಾಲ ಅನ್ವಯ ಆಗುತ್ತೆ. ಇನ್ನು ಇವು ಯಾವ ಚಟುವಟಿಕೆಗಳಿಗೆ ಸಾಲ ಸಿಗೋದಿಲ್ಲ ಅಂತಂದರೆ, ರಿಯಲ್ ಎಸ್ಟೇಟ್ ಮಾಡೋರಿಗೆ ಸಿಗೋದಿಲ್ಲ, ವಾಣಿಜ್ಯ ಮಾಲ್ಗಳು, ವಸತಿ ಸಮುಚ್ಚಯಗಳ ನಿರ್ಮಾಣ ಮಾಡುವಂಥವ್ರಿಗೆ ಸಿಗಲ್ಲ, ಚಿತ್ರಮಂದಿರಗಳನ್ನ ಕಟ್ಟೋರಿಗೆ ಸಿಗಲ್ಲ, ಸಾರಿಗೆ ಸಂಬಂಧಿತ ಚಟುವಟಿಕೆಗಳಿಗೆ ಸಿಗಲ್ಲ, ಅಥವಾ ಬೇರೆ ಬ್ಯಾಂಕು ಅಥವಾ ಹಣಕಾಸು ಸಂಸ್ಥೆಗಳಿಗೆ ಏನಾದರೂ ಸಾಲ ತೊಗೊಂಡು ಅದನ್ನೇ ಇಲ್ಲಿಗೆ ಶಿಫ್ಟ್ ಮಾಡ್ಕೋತೀವಿ ಅಂದರೆ ಅದು ಆಗೋದಿಲ್ಲ. ಜೊತೆಗೆ ಸರ್ಕಾರಿ ಸ್ವಾಮ್ಯದ ಭೂಮಿಯನ್ನು ಖರೀದಿ ಮಾಡೋದಕ್ಕೆ ಈ ಯೋಜನೆ ಅನ್ವಯ ಆಗೋದಿಲ್ಲ. ಜೊತೆಗೆ ಬೇರೆ ಸರ್ಕಾರಿ ಯೋಜನೆಗಳಡಿ ಬಡ್ಡಿ ಸಹಾಯಧನ ಪಡೀತಾ ಇರೋವಂಥ ಘಟಕಗಳಿಗೆ ಈ ಒಂದು ಯೋಜನೆ ಅನ್ವಯ ಆಗೋದಿಲ್ಲ. ಇನ್ನು ಇದನ್ನು ಹೇಗೆ ಪಡೆಯೋದು, ಈ ಒಂದು ಬಡ್ಡಿ ಸಹಾಯಧನವನ್ನು, ಈ ಒಂದು ಸಾಲ ಸೌಲಭ್ಯವನ್ನು ಹೇಗೆ ಪಡೆಯೋದು ಅಂದರೆ, ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆಯ ಈ ಒಂದು ಏನು ಬಡ್ಡಿ ಸಹಾಯಧನ ಯೋಜನೆ ಇದೆ, ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ, ಆಗಲೇ ಹೇಳ್ದಂಗೆ ಈ ಒಂದು ಯೋಜನೆ ಇರೋದು ಜಸ್ಟ್ ಮಹಿಳೆಯರಿಗೆ ಮಾತ್ರ. ಮಹಿಳೆಯರಿಗೆ ವಾರ್ಷಿಕ 4% ಅಂದರೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ದೊರೀತಾ ಇದೆ. ಈ ಒಂದು ಸಂಸ್ಥೆಯು ಈ ಒಂದು ಸಾಲವನ್ನು ಮೊದಲು 12% ರಿಂದ 14.5%ರವರೆಗೆ ಸಾಮಾನ್ಯ ಬಡ್ಡಿ ದರದಲ್ಲಿ ಮಂಜೂರನ್ನು ಮಾಡುತ್ತೆ. ಫಸ್ಟು ನಿಮಗೆ ಸಾಲವನ್ನು ಈಗ ಒಂದು 5 ಲಕ್ಷ ಸಾಲ ತಗೋತೀರಾ ಅಂತ ಅಂದ್ಕೊಳ್ಳಿ. ಸಾಲ ತಗೊಂಡಾಗ ನಿಮಗೆ ಒಂದು ಇಂಟ್ರೆಸ್ಟ್ ರೇಟ್ ಏನಿರುತ್ತೆ 12ರಿಂದ 14% ಇರುತ್ತೆ. ಅಂದರೆ ವಾರ್ಷಿಕವಾಗಿ 12 ಅಂತಂದರೆ ತಿಂಗಳಿಗೆ 1 ರೂಪಾಯಿ ಇಂಟ್ರೆಸ್ಟಲ್ಲಿ ನಿಮಗೆ ಕೊಡ್ತಾರೆ. 1 ರೂಪಾಯಿ ಇಂಟ್ರೆಸ್ಟಲ್ಲಿ ಕೊಡ್ತಾ ಹೋಗ್ತಾರಲ್ವಾ. ಕೊಟ್ಟಾಗ ನೀವು EMI ಏನು ಕೊಡ್ತಾರೆ ಅದನ್ನು ನೀವು ಮರುಪಾವತಿ ಕರೆಕ್ಟಾಗಿ ಮಾಡಬೇಕಾಗತ್ತೆ. ನೀವು ಒಂದೆರಡು ಕಂತುಗಳು EMI ಮರುಪಾವತಿ ಮಾಡಿದ ತಕ್ಷಣವೇ ನಿಮಗೆ ಸರ್ಕಾರದಿಂದ ಆ ಒಂದು ಬಡ್ಡಿ ಸಹಾಯಧನ ಯೋಜನೆ ಮೂಲಕ ಬಡ್ಡಿ ಸಹಾಯಧನ ಸಿಗ್ತಾ ಹೋಗುತ್ತೆ. ಆಗ ನಿಮಗೆ 1 ರೂಪಾಯಿ ಇರುವಂತಹ ಇಂಟ್ರೆಸ್ಟು ಜಸ್ಟ್ 33 ಪೈಸೆ ಆಗುತ್ತೆ. ಇನ್ನು ಮಿಕ್ಕಂತಹ 66 ಪೈಸೆ ಏನಿರುತ್ತೆ ಅದನ್ನು ಮಹಿಳಾ ಅಭಿವೃದ್ಧಿ ನಿಗಮವೇ ಕಟ್ಕೊತ ಹೋಗುತ್ತೆ. EMI ಕರೆಕ್ಟಾಗಿ ಪಾವತಿ ಮಾಡಬೇಕು ಅಷ್ಟೇ. ಸೊ ಮರುಪಾವತಿಯಲ್ಲಿ ಯಾವುದೇ ವಿಳಂಬ ಮಾಡದೆ ನಿಯಮಿತವಾಗಿ ಕಂತುಗಳನ್ನು ಪಾವತಿಸಿದರೆ ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ವಿಧಿಸಿದ ಸಾಮಾನ್ಯ ಬಡ್ಡಿ ದರ 4%ರಷ್ಟರಲ್ಲಿ ಉಳಿದ ಮೊತ್ತವನ್ನು ಅಂದರೆ ವ್ಯತ್ಯಾಸವನ್ನು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಪ್ರತಿ ತಿಂಗಳು ಸಹಾಯಧನ ರೂಪದಲ್ಲಿ ಮರುಪಾವತಿ ಮಾಡುತ್ತೆ. ಈ ಮೂಲಕ ಮಹಿಳೆಯರಿಗೆ, ಮಹಿಳಾ ಉದ್ಯಮಿಗಳಿಗೆ ಬಡ್ಡಿ ಹೊರೆಯನ್ನು ತಪ್ಪಿಸೋದಕ್ಕೋಸ್ಕರ. ಇನ್ನು ಸಾಲ ಮರುಪಾವತಿ ಮತ್ತು ಸಹಾಯಧನದ ಅವಧಿ ಎಷ್ಟು ಅಂತಂದರೆ, ಆಗಲೇ ಹೇಳ್ದಂಗೆ ಸಾಲ ಮರುಪಾವತಿಯನ್ನು ನೀವು 5 ವರ್ಷಗಳಲ್ಲಿ ಮರುಪಾವತಿಯನ್ನು ಮಾಡಬೇಕಾಗತ್ತೆ. EMI ಏನಿರುತ್ತೆ ಅದು 5 ವರ್ಷಕ್ಕೆ ಹಾಕ್ಕೊಡ್ತಾರೆ, 60 ತಿಂಗಳಿಗೆ. 60 ತಿಂಗಳಿಗೆ ನೀವು ಸಾಲವನ್ನು ತೀರಿಸ್ಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಸಹಾಯಧನ ಅನ್ವಯ ಆಗುತ್ತೆ. ಅಕಸ್ಮಾತ್ 5 ವರ್ಷಕ್ಕೆ ಮೇಲೂ ಕೂಡ ನೀವು ಕಟ್ಕೋಬೋದು. ಆದರೆ 5 ವರ್ಷದ ಮೇಲೆ ಏನಿರುತ್ತೆ, 1 ರೂಪಾಯಿ ಇಂಟ್ರೆಸ್ಟಲ್ಲಿ ಏನು ಕೊಟ್ಟಿರ್ತಾರೆ ಅದರಲ್ಲಿ 66 ಪೈಸೆನ ಅವರೇ ಕಟ್ತಾ ಬರ್ತಾರೆ. ನೀವು ಬರೀ 33 ಪೈಸೆ ಬಡ್ಡಿಯನ್ನು ಕಟ್ಕೊಂಡು EMIಯನ್ನು ಪಾವತಿ ಮಾಡ್ಬೋದು. ಅಕಸ್ಮಾತ್ 5 ವರ್ಷದ ಮೇಲೆ ಆದರೆ ನಿಮಗೆ ಆ 66 ಪೈಸೆ ಏನು ಇಂಟ್ರೆಸ್ಟ್ ಬರ್ತಾಯಿತ್ತು ಸರ್ಕಾರದ ಕಡೆಯಿಂದ ಅದು ಕೊಡಲ್ಲ. ನೀವೇ ಸಂಪೂರ್ಣವಾಗಿ 1 ರೂಪಾಯಿ ಇಂಟ್ರೆಸ್ಟ್ ಕಟ್ಟಿ ಸಾಲವನ್ನು ಮರುಪಾವತಿಯನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸೋದು ಅಂತಂದರೆ, ನೀವು ಏನು ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಏನು ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಒಂದು ಉದ್ಯಮದ ಒಂದು ವಿವರವಾದಂತಹ ಒಂದು ಪ್ರಾಜೆಕ್ಟ್ ರಿಪೋರ್ಟು, ಯೋಜನಾ ವರದಿ ಏನಿರುತ್ತೆ ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ರೆಡಿ ಮಾಡಿಕೊಂಡು ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ ಜೊತೆಗೆ ನಿಮ್ಮ ಡಿಸ್ಟಿಕ್ಕಲ್ಲಿರುವಂತಹ ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ಬ್ರ್ಯಾಂಚ್ ಏನಿರುತ್ತೆ ಅಲ್ಲಿಗೆ ನೀವು ಭೇಟಿಯನ್ನು ನೀಡಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮಗೆ ಹೆಚ್ಚಿಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ಅಥವಾ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಏನಿರುತ್ತೆ ಆ ಒಂದು ಆಫೀಸ್ನ ನೀವು ಸಂಪರ್ಕ ಮಾಡಿ ಈ ಒಂದು ಬಡ್ಡಿ ಸಹಾಯಧನ ಯೋಜನೆಯ ಮಾಹಿತಿ ಬೇಕು ಅಂತಂದರೆ ಅವರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಇನ್ನು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ, ಆಗಲೇ ಹೇಳ್ದಂಗೆ ಯೋಜನಾ ವರದಿ, ನೀವು ಏನು ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಒಂದು ಬಿಸ್ನೆಸ್ಗೆ ಸಂಬಂಧಪಟ್ಟಂತಹ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂತಹ ಒಂದು ಯೋಜನೆ ವರದಿ, ಅಂದರೆ ಏನು ಉದ್ಯಮ ಮಾಡಬೇಕು ಅಂದ್ಕೊಂಡಿದ್ದೀರ ಅದರ ವಿವರ, ಜೊತೆಗೆ ಅದಕ್ಕೆ ಎಷ್ಟು ಹೂಡಿಕೆ ಬಂಡವಾಳ ಬೇಕು, ಜೊತೆಗೆ ಲಾಭ ನಷ್ಟದ ಅಂದಾಜು, ಇಷ್ಟು ಲಾಭ ಬರುತ್ತೆ, ಈ ರೀತಿ ಟರ್ನ್ ಓವರ್ ಆಗುತ್ತೆ, ಆ ರೀತಿಯೆಲ್ಲ ಒಂದಷ್ಟು ಮಾಹಿತಿಗಳು, ಜೊತೆಗೆ ಅದರಿಂದ ಎಷ್ಟು ಜನಕ್ಕೆ ಉದ್ಯೋಗಾವಕಾಶ ಸಿಗುತ್ತೆ, ಇದರ ಬಗ್ಗೆ ಎಲ್ಲ ಮಾಹಿತಿ ಇರುವಂಥದ್ದನ್ನೇ ವರದಿ ಅನ್ನೋದು. ಇನ್ನೇನಲ್ಲಿ ಎಕ್ಸ್ಟ್ರಾ ಏನಿಲ್ಲ. ನೆಕ್ಸ್ಟು ಅದು ಬಿಟ್ಟರೆ ನಿಮ್ಮ ಒಂದು Aadhaar card, voter ID ಅಥವಾ ಪಾಸ್ಪೋರ್ಟು ಯಾವ್ದಾದ್ರು ಒಂದು ಇರಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಅಡ್ರೆಸ್ ಪ್ರೂಫ್ಗೆ ರೇಷನ್ ಕಾರ್ಡು ಅಥವಾ ವಿದ್ಯುತ್ ಬಿಲ್ಲು ಇರಬೇಕಾಗತ್ತೆ. ಜೊತೆಗೆ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಫೋಟೋ ಬೇಕಾಗಿರುತ್ತೆ, ಪಾಸ್ಪೋರ್ಟ್ ಅಳತೆಯ ಫೋಟೋಗಳು. ಜೊತೆಗೆ ನಿಮ್ಮ ಒಂದು ಬಿಸ್ನೆಸ್ಸನ್ನು ರಿಜಿಸ್ಟರ್ ಮಾಡಿಸ್ಕೋಬೇಕಾಗತ್ತೆ. ಆಲ್ರೆಡಿ ಇರೋವಂಥವ್ರು ಏನಾದರೂ ಅಪ್ಲೈ ಮಾಡಿದ್ರೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಆಲ್ರೆಡಿ ಇರುವಂಥದ್ದು ಅದು ಕೂಡ ಬೇಕಾಗುತ್ತೆ. ಜೊತೆಗೆ ನೀವು ಎಲ್ಲಿ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಆ ಒಂದು ಜಾಗ ಬಾಡಿಗೆ ಆಗಿದ್ದರೆ ಬಾಡಿಗೆ ಅದು ಕರಾರು ಅಗ್ರಿಮೆಂಟ್ ಏನಿರುತ್ತೆ ಅದು ಬೇಕಾಗುತ್ತೆ. ಇಲ್ಲ ಸ್ವಂತ ಮನೆ ಆಗಿದ್ದರೆ ಅದರದ್ದೊಂದು ದಾಖಲಾತಿ ಬೇಕಾಗುತ್ತೆ. ನೆಕ್ಸ್ಟು ಬ್ಯಾಂಕ್ ಸ್ಟೇಟ್ಮೆಂಟ್ ಕಳೆದ 6 ತಿಂಗಳು ಅಥವಾ 1 ವರ್ಷದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ. ಜೊತೆಗೆ ನೀವೇನಾದರೂ IT returns file ಮಾಡ್ತಿದ್ರೆ ಅದು ಕೂಡ ಇನ್ಫಾರ್ಮೇಷನ್ ಬೇಕಾಗುತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ ಜೊತೆಗೆ ನೀವು ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ಅಥವಾ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಚೇರಿಯನ್ನು ಭೇಟಿ ಮಾಡಿ ಈ ಒಂದು ಬಡ್ಡಿ ಸಹಾಯಧನ ಯೋಜನೆಯ ಮೂಲಕ 5 ಲಕ್ಷ ರೂಪಾಯಿಂದ 5 ಕೋಟಿ ರೂಪಾಯಿವರೆಗೂ, ಅಂದರೆ 5 ಕೋಟಿ ಎಲ್ರಿಗೂ ಕೊಡಲ್ಲ, ಕೆಲವೊಂದು ಬಿಸ್ನೆಸ್ಗೆ ಮಾತ್ರ. ಸೊ 5 ಲಕ್ಷದಿಂದ 2 ಕೋಟಿ ರೂಪಾಯಿವರೆಗೆ ನಾರ್ಮಲಾಗಿ ಕೊಡ್ತಾ ಬರ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆಯ ಮೂಲಕ ಸಾಲ ಸೌಲಭ್ಯವನ್ನು ಪಡ್ಕೊಂಡು ಜೊತೆಗೆ ಬಡ್ಡಿ ಸಹಾಯಧನವನ್ನು ಕೂಡ ಸರ್ಕಾರದಿಂದ ಪಡ್ಕೋಬಹುದಾಗಿದೆ. ಸೊ ಅವಶ್ಯಕತೆ ಇರೋರು ಸಾಲ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ನಿಮಗೆ ಅವಶ್ಯಕತೆ ಇದ್ದರೆ, ಏನೋ ಒಂದು ಪ್ಲ್ಯಾನ್ ಇದೆ, ಏನೋ ಒಂದು ನಮಗೆ ಗುರಿ ಇದೆ, ಅದನ್ನು ಮಾಡಲಿಕ್ಕೆ ಹಿಂಗೆ ಆರ್ಥಿಕವಾಗಿ ಯಾವುದು ನಮಗೆ ಸೋರ್ಸ್ ಇಲ್ಲ ಅಂತಂದರೆ, ಅಪ್ಪ ಮಾಡಿಟ್ಟಿಲ್ಲ, ತಾತ ಮಾಡಿಟ್ಟಿಲ್ಲ, ಅಥವಾ ನಮ್ಮನ್ನು ನಂಬಿ ಕೊಡೋರಿಲ್ಲ ಅಂತಂದರೆ ನಿಮಗೆ ಇದೊಂದು ಒಂದು ಟೈಪ್ ಆಫ್ ಸೋರ್ಸ್ ಆಗಿರುತ್ತೆ. ಸೊ ನೀವು ಈ ಒಂದು ಯೋಜನೆಯ ಮೂಲಕ ಹಣವನ್ನು ಪಡ್ಕೊಂಡು ಈ ರೀತಿ ಇದೆಲ್ಲ ಬರೀ ಯೋಜನೆಗಳು ಬರೀ ಬಾಯಿ ಮಾತಿಗೆ ಸಿಗಲ್ಲ, ಅದು ಖಂಡಿತವಾಗ್ಲೂ ಇಲ್ಲ. ಯೋಜನೆಗಳು ದಿನದಿಂದ ದಿನಕ್ಕೆ ಯಾಕೆ ಹೆಚ್ಚಾಗ್ತಾ ಇದೆ ಅಂದರೆ ಆಲ್ರೆಡಿ ಇರುವಂತಹ ಯೋಜನೆಗಳ ಫಲಾನುಭವಿಗಳು ಫುಲ್ಲಾಗಿ ಇನ್ನೂ ಒಂದಷ್ಟು ಜನ ಬೇಡಿಕೆ ಬಂದಿರೋದ್ರಿಂದ ಆ ಒಂದು ಯೋಜನೆ ಮೂಲಕ ಫುಲ್ಫಿಲ್ ಮಾಡೋಕ್ಕಾಗ್ತಾಯಿಲ್ಲ ಅವರಿಗೆಲ್ಲ ಅಂತ ಅಂದ್ಬಿಟ್ಟು ಹೊಸ ಹೊಸ ಯೋಜನೆಗಳನ್ನ ತರ್ತಾ ಇದ್ದಾರೆ. ಹೊಸ ಹೊಸ ಇಲ್ಲಿ ಕರಪ್ಷನ್ ನಡೆಯಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನಡೆಯುತ್ತೆ, ಆದರೆ 100% ಕರಪ್ಷನ್ನೇ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಜನರಿಗೆ ಅವರು ಹಣವನ್ನು ತಲುಪಿಸಲೇಬೇಕಾಗಿರುತ್ತೆ. ಸೊ ಆ ರೀತಿ ಹಣ ತಗೊಂಡು ಬಿಸ್ನೆಸ್ ಮಾಡಿ ಡೆವಲಪ್ ಆದವ್ರು ಸಾಕಷ್ಟು ಜನ ಇದ್ದಾರೆ, ನಿಮ್ಮ ಸುತ್ತಮುತ್ತಲೇ ಇರ್ತಾರೆ, ಬಟ್ ಹೇಳ್ಕೊಳ್ಳಲ್ಲ ಅಷ್ಟೇ ಇಲ್ಲಿ ವ್ಯತ್ಯಾಸ ಇರುವಂಥದ್ದು. ಸೊ ಅವಶ್ಯಕತೆ ಇರೋರು, ಏನಾದರೂ ಮಾಡಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡಿರೋರು, ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರೋರು, ಅಥವಾ ಇನ್ನೇನೋ ಇರೋ ಬಿಸ್ನೆಸ್ನ ಸ್ವಲ್ಪ ಡೆವಲಪ್ ಮಾಡಬೇಕು ಅಂದ್ಕೊಂಡಿರೋರು, ಆರ್ಥಿಕವಾಗಿ ನೆರವು ಬೇಕಿದ್ರೆ ಈ ಒಂದು ಯೋಜನೆ ಮೂಲಕ ನೀವು ಹಣಕಾಸಿನ ನೆರವನ್ನು ಪಡಿಬಹುದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.